ಸಹಯೋಗದಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮತ್ತು ಜಿಲ್ಲಾ ಕಾರಾಗೃಹ ಕೈದಿಗಳಿಗೆ ಉಪದೇಶ ಹಾಗೂ ಮಿಲಾದ್ ಪ್ರವಚನ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ವಿಶ್ವ ಪ್ರವಾದಿ ಪೈಗಂಬರ್ ಮಹಮ್ಮದ್ ಮುಸ್ತಫಾ ಅವರೂ ಜನ್ಮ ದಿನಾಚರಣೆ ಮಿಲಾದ್ ಹಬ್ಬದ ಪ್ರಯುಕ್ತ ಡಾ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಷನ್ ಕರ್ನಾಟಕ ಮತ್ತು ಆಲ್ ಇಂಡಿಯಾ ಮಿಲಿ ಕೌನ್ಸಿಲ್ ಇದರ ಸಹಯೋಗದಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಮ್ಮಿಕೊಂಡಿದ್ದರು ಈ ವೇಳೆ ಮಾತನಾಡಿದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಷನ್ ರಾಜ್ಯಾಧ್ಯಕ್ಷರಾದ ಡಾ ನಂದಿ ಇದೊಂದು ಸೌಹಾರ್ದ ಹಾಗೂ ಪ್ರೀತಿಯನ್ನು ಹಂಚುವ ಹಬ್ಬ ಪ್ರವಾದಿ ಮೊಹಮ್ಮದ್ ಹೇಳಿದಂತೆ ಇದು ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾದ ಹಬ್ಬವಲ್ಲ ಪ್ರಪಂಚದಲ್ಲಿ ಬದುಕುವ ಎಲ್ಲಾ ಧರ್ಮ ಜಾತಿಗಳ ಜನರನ್ನ ಪ್ರೀತಿಸಿ ಒಟ್ಟಿಗೆ ಕರೆದೊಯ್ಯುವ ಹಬ್ಬ ಈ ಹಬ್ಬದ ನೆನಪಿಗಾಗಿ ಪ್ರತಿ ವರ್ಷದಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲು ನಮ್ಮೊಟ್ಟಿಗೆ ಗೌರಿಬಿನೂರು ಅಲಿಪುರ ಸ್ನೇಹಿತರು ಸೇರಿಕೊಂಡಿದ್ದಾರೆ ಎಂದರು ಆಚಾರ್ಯ ಪ್ರಮೋದ್ ಕಿಶನ್ ರವರು ಮನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ ನಬಿ ಜಿತ್ನೆ ತುಮಾರೆ ಹೆ ನಬಿ ಉತ್ನೆ ಹಮಾರೆ ಹೇ ಅಂತ ಯಾಕೆ ಅಂದ್ರೆ ಅವರು ಯಾವತ್ತೂ ಅಷ್ಟೇ ನಾನು ರೆಹಮತ್ ಆಲಮೀನ್ ಆಲಮಿ ಬಂದಿದ್ದೀನಿ ಹೊರತು ನಾನು ರೆಹಮತ್ ಮುಸ್ಲಮೀನ್ ಮುಸ್ಲಮಿ ಬಂದಿಲ್ಲ ಅಂತ ಹೇಳ್ತಾರೆ ಅಂದ್ರೆ ನಾನು ಬರೀ ಮುಸಲ್ಮಾನಕ್ಕೋಸ್ಕರ ಹುಟ್ಟಿಲ್ಲ ನಾನು ಜಾತಿ ಧರ್ಮ ಭೇದ ಏನೂ ಇಲ್ಲ ವಿಶ್ವದ ಎಲ್ಲಾ ಜನಗಳಿಗೆ ಎಲ್ಲರಿಗೂ ನಾನು ರೆಹಮತ್ ಆಗಿ ಬಂದಿರೋದು ಅಂತ ಹೇಳ್ಬಿಟ್ಟು ನಮ್ಮ ಪ್ರವಾದಿರವ್ರು ಹೇಳ್ತಾರೆ वेळा राज्य प्रधान कार्यदर्शी हाशिम बनूर अध्यक्ष वी राजशेखर ऑल इंडिया मिली कौनिल्ल कार्यदर्शी सयद् अमानुल रहमान सब